ಪ್ರಶ್ನೆ ಏನಿದೆ, ಎರಡು ಕ್ರಮಾಗತ ಸಮನೈಸರ್ಗಿಕ ಸಂಖ್ಯೆಗಳ ವರ್ಗಗಳ ಬೇರೀಜು ಎರಡು ನೂರ ನಲವತ್ನಾಲ್ಕು ಇದೆ, ಹಾಗಾದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ. ಅಂದರೆ ಎರಡು ನೈಸರ್ಗಿಕ ಸಂಖ್ಯೆಗಳಿವೆ, ಆ ಎರಡು ನೈಸರ್ಗಿಕ ಸಂಖ್ಯೆಗಳು ಎಂಥವಿವೆ? ಕ್ರಮಾಗತವಾಗಿವೆ. ಎಂಥ ಕ್ರಮಾಗತ? ಸಮನೈಸರ್ಗಿಕ ಸಂಖ್ಯೆಗಳಿದ್ದು ಅವು ಕ್ರಮಾಗತವಾಗಿವೆ. ಸಮನೈಸರ್ಗಿಕ ಸಂಖ್ಯೆ ಅಂದರೆ ಯಾವ ಕರಿತೀವಿ ನಾವು? ಎರಡು, ನಾಲ್ಕು, ಆರು, ಎಂಟು ಇವೆಲ್ಲ ಏನಂದ್ರೆ ಸಮನೈಸರ್ಗಿಕ ಸಂಖ್ಯೆಗಳು. ಕ್ರಮಾಗತ ಅಂದರೆ ಎರಡಾಗಣ ನಾಲ್ಕು ಇದು ಕ್ರಮಾಗತ, ಎರಡಾಗಣ ಆರು ಬರೆದರೆ ಕ್ರಮಾಗತ ಅಲ್ಲ, ಎರಡಾಗಣ ಎಂಟು ಬರೆದರೆ ಕ್ರಮಾಗತ ಆಗಲ್ಲ, ಅಥವಾ ನಾಲ್ಕಾಗಣ ಎರಡು, ನಾಲ್ಕಾಗಣ ಎಂಟು ಈ ರೀತಿಯಾಗಿ ಬರೆದರೆ ಅದು ಕ್ರಮಾಗತ ಆಗಲ್ಲ. ಎರಡು, ನಾಲ್ಕು, ಆರು, ಎಂಟು ಈ ರೀತಿಯಾಗಿ ನಾವು ಬರೆದರೆ ಅದು ಕ್ರಮಾಗತ ಆಗುತ್ತದೆ. ಕ್ರಮಾಗತ ನೈಸರ್ಗಿಕ ಸಂಖ್ಯೆ ಅಂದಾಕ್ರೆ ಇದಕ್ಕೆ ಎರಡಕ್ಕೆ ನಾಲ್ಕು ಕ್ರಮಾಗತ ನೈಸರ್ಗಿಕ ಸಂಖ್ಯೆ, ನಾಲ್ಕಕ್ಕೆ ಆರು ಕ್ರಮಾಗತ ನೈಸರ್ಗಿಕ ಸಂಖ್ಯೆ. ಈ ನೈಸರ್ಗಿಕ ಸಂಖ್ಯೆಗಳ ವರ್ಗಗಳ ಬೇರೀಸು ಅಂದನ ಈ ನೈಸರ್ಗಿಕ ಸಂಖ್ಯೆ ನಡುವೆ ಎಷ್ಟು ಅಂತರ ಐತಿ? Plus two, plus two, plus two ಎಲ್ಲ ಕಡೆ ಈ ಸಮ ನೈಸರ್ಗಿಕ ಸಂಖ್ಯೆಗಳು ಕ್ರಮಾಗತವಾಗಿದ್ದರೆ ಆ ವೇಳೆಯಲ್ಲಿ ಅವುಗಳ ನಡುವಿನ ಅಂತರ ಎರಡು ಇರ್ತದೆ. ಅದ್ರ ಮೇಲೆ ನಮಗೆ ಇಲ್ಲಿ ಬರ್ಕೊಳಕ ಬರ್ತದೆ. ಮೊದ ನಮಗೆ ಗೊತ್ತಿಲ್ಲ ಎರಡು, ಅದಕ್ಕೆ ಮೊದಲನೇ ಮೊದಲನೇ ನೈಸರ್ಗಿಕ ಸಂಖ್ಯೆ ನೈಸರ್ಗಿಕ ಸಂಖ್ಯೆ ಎಕ್ಸ್ ಎಕ್ಸ್ ಎಂದು ತಿಳಿಯೋಣ. ಎರಡನೇ ಕ್ರಮಾಗತ ಸಮನೈಸರ್ಗಿಕ ಸಂಖ್ಯೆ, ಎರಡನೇ ಕ್ರಮಾಗತ ಸಮನೈಸರ್ಗಿಕ ಸಂಖ್ಯೆ ಸಮ ನೈಸರ್ಗಿಕ ಸಂಖ್ಯೆ ಎರಡನೇ ಕ್ರಮಾಗತ ಸಮನೈಸರ್ಗಿಕ ಸಂಖ್ಯೆ ಏನಾಯಿತು? Is equal to x plus two. ಯಾಕೆ ಟೂ ಅಂದೇವಿ? ಕ್ರಮಾಗತ ಸಮನೈಸರ್ಗಿಕ ಸಂಖ್ಯೆಗಳ ನಡುವೆ ಎರಡು ವ್ಯತ್ಯಾಸ ಇರ್ತವೆ, ಎರಡನೇದು ಎಕ್ಸ್ ಪ್ಲಸ್ ಟೂ. ಇನ್ನು ಸಮಾನ ಸಂಖ್ಯೆಗಳ ವರ್ಗಗಳ ಬೇರೀಜು ಅಂದಾನ. ಕೊಟ್ಟ ಕರಾರಿನ ಪ್ರಕಾರ ಕೊಟ್ಟ ಕರಾರಿನ ಪ್ರಕಾರ ಏನಿದೆ ಕೊಟ್ಟ ಕರಾರು? ಅವುಗಳ ವರ್ಗಗಳ ಬೇರೀಜು ಎರಡು ನಲವತ್ನಾಲ್ಕು ಅಂದ್ರೆ x square plus x plus two bracket square is equal to ಎರಡು ನೂರ ನಲವತ್ನಾಲ್ಕು. ಅವುಗಳ ವರ್ಗಗಳ ಬೇರೀಜು ಎರಡು ನೂರ ನಲವತ್ನಾಲ್ಕು ಆಯಿತು. Therefore X square plus ಇದು a plus b bracket square ಪ್ರಕಾರ ಬಿಡಿಸ್ತೀನಿ. X square plus ಫೋರ್ ಎಕ್ಸ್ ಪ್ಲಸ್ ಎರಡರ ವರ್ಗ ನಾಲ್ಕು is equal to ಎರಡು ನೂರ ನಲವತ್ತ್ನಾಲ್ಕು. ಇದನ್ನು ಯಾವ ರೀತಿಯಾಗಿ ಬಿಡಿಸಿದ್ನಿ? A plus B bracket square ಅಂದರೆ A square plus two A B. Two A B ಅಂದರೆ ಬಿ ಟೂ ಇರ್ತದೆ ಮತ್ತು ಟೂ ಅಂದ್ರೆ ಟೂ ಇಂಟು ಫೋರ್ ಎಕ್ಸ್ ಆಗ್ತದೆ. ಮತ್ತು ಮೂರನೇದು ಎರಡರ ವರ್ಗ ಬಿ ಸ್ಕ್ವೇರ್. There four ಇಲ್ಲಿ ಏನು ಮಾಡ್ತೀನಿ, x square plus x square ಕೊಡಿಸ್ತೀನಿ. Two x square plus four x direct ಇಲ್ಲಿ ಬೈ ಈ ಕಡೆ ತರ್ತೀನಿ, is equal to twenty four two hundred forty four minus four ಆಯಿತು. Two hundred forty four minus four, therefore two x square plus four x is equal to two hundred forty ಆಯಿತು. ಈಗ ಇದನ್ನು ಇನ್ನೂ ಚಿಕ್ಕದ ಮಾಡಿಕೊಳ್ಳುವ ಸಲುವಾಗಿ ಪ್ರತಿಯೊಂದು ಪದಕ್ಕೆ ನಾವು ಎರಡರಿಂದ ಭಾಗಾಕಾರವನ್ನು ಮಾಡ್ತೇನೆ. ಎರಡರಿಂದ ಭಾಗಾಕಾರ ಪ್ರತಿಯೊಂದು ಪದಕ್ಕೆ ಎರಡರಿಂದ ಭಾಗಾಕಾರ ಮಾಡಿದ್ರೆ ಎರಡು ಎರಡು ಭಾಗಲೆ ಎರಡು ಅಂದರೆ ಎರಡಕ್ಕೆ ಎರಡು ಹೊತ್ತು ಎಕ್ಸ್ ಸ್ಕ್ವೇರ್ ಉಳೀತು. ಇಲ್ಲಿ ಎರಡು ಎಳೆ ನಾಲ್ಕು ಟೂ ಎಕ್ಸ್ ಆಯಿತು. Is equal to ಎರಡು ಒಂದೇ ಎರಡು ಎರಡು ನಾಲ್ಕು ಶೂನ್ಯ, ಎರಡರಿಂದ ಭಾಗಾಕಾರ ಮಾಡಿದ್ರೆ ಒಂದೂರ ಇಪ್ಪತ್ತಾಯಿತು. ಈಗ ಏನು ಮಾಡ್ತೇನೆ, therefore x square plus two x minus ಒನ್ನೂರ ಇಪ್ಪತ್ತು is equal to zero. ಒಂದೂರ ಇಪ್ಪತ್ತನ್ನು ಈ ಕಡೆ ತಂದಾಗ ಮೈನಸ್ ಒಂದೂರ ಇಪ್ಪತ್ತಾಯಿತು. ಈಗ ಮೊದಲನೇ ಪದ ಮತ್ತು ಮೂರನೇ ಪದಗಳ ಗುಣಾಕಾರ ಏನಾಯಿತು? ಮೈನಸ್ ಒಂದೂರ ಇಪ್ಪತ್ತು ಎಕ್ಸ್ ಸ್ಕ್ವೇರ್ ಆಯಿತು. ಮೊದಲನೇ ಪದ ಎಕ್ಸ್ ಸ್ಕ್ವೇರ್ ಆದ, ಮೂರನೇ ಪದ ಮೈನಸ್ ಒಂದೂರ ಇಪ್ಪತ್ತಾದ, ಮೊದಲನೇ ಪದ ಮತ್ತು ಮೂರನೇ ಪದಗಳ ಗುಣಾಕಾರ ಮೈನಸ್ ಒಂದೂರ ಇಪ್ಪತ್ತು ಎಕ್ಸ್ ಸ್ಕ್ವೇರ್ ಆಯಿತು. ಈ ಒಂದೂರ ಇಪ್ಪತ್ತರ ಅವಯವ ಯಾವ ರೀತಿಯಾಗಿ ತೆಗಿಬೇಕಂದ್ರೆ ಆ ಅವಯವ ತೆಗೆದ ನಂತರ ಅದರ ಬೇರೀಜು ಅಥವಾ ವಜಾಬಾಕಿ ಮಾಡಿದ ನಂತರ ನಡುವಿನ ಟೂ ಎಕ್ಸ್ ಬರಬೇಕು. ಅಂದ್ರೆ ಹನ್ನೆರಡು ಹತ್ತಲಿ ಹನ್ನೆರಡು ಹತ್ತಲಿ ನೂರ ಇಪ್ಪತ್ತು, ಹೌದು. ಇನ್ನು ಪ್ಲಸ್ ಟೂ ಎಕ್ಸ್ ಬರಬೇಕು. ಪ್ಲಸ್ ಟೂ ಎಕ್ಸ್ ಬರಬೇಕಾದ್ರೆ ನಮಗೇನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಹತ್ತಕ್ಕೆ ಋಣ ಸಂಖ್ಯೆ ಕೊಡ್ತೀನಿ. ಯಾಕಂದ್ರೆ ಹನ್ನೆರಡರ ಹತ್ತು ಹೋದ್ರೆ ಕೇವಲ ಎರಡು ಉಳಿತದೆ. ಎರಡು ಎಕ್ಸ್ ಬರೋ ಸಲುವಾಗಿ ಇಲ್ಲೊಂದು ಎಕ್ಸು ಇಲ್ಲೊಂದು ಎಕ್ಸು. ಈಗೇನಾಯಿತು ನಮಗೆ ಹನ್ನೆರಡು ಹತ್ತಲೆ ನೂರ ಇಪ್ಪತ್ತಾಯಿತು. ಪ್ಲಸ್ ಇಂಟು ಮೈನಸ್ ಮೈನಸ್ ನೂರ ಇಪ್ಪತ್ತಾಯಿತು. X into x x square ಆಯಿತು. ಆದರೆ ಅದೇ ನಾವು ಕಳ್ಯಾಣ ಹನ್ನೆರಡು ಎಕ್ಸ್ ಮೈನಸ್ ಹತ್ತು ಎಕ್ಸ್ ಅಂದರೆ ಕೇವಲ ಎರಡು ಎಕ್ಸ್ ಆಯಿತು. Therefore x square plus twelve x minus ten x minus one hundred twenty is equal to zero. ಹೌದು. ಇದಾದ ನಂತರ ಎರಡೆರಡರ ಒಂದೊಂದು ಗುಂಪು ಮಾಡ್ತೀನಿ. ಇದ್ರದೊಂದು ಇದ್ರದೊಂದು ಎರಡೆರಡು ಒಂದೊಂದು ಗುಂಪು ಮಾಡ್ತೀನಿ. ಎರಡೆರಡು ಒಂದೊಂದು ಗುಂಪು ಮಾಡಿದ ನಂತರ ಇಲ್ಲಿ x into bracket ಎಕ್ಸ್ ಪ್ಲಸ್ ಟ್ವೆಲ್ವ್ ಆಯಿತು. ಅಂದರೆ ಇದು ಕಂಸ ಇದನ್ನು ಎರಡು ಕಡೆ ಎಕ್ಸ್ ಕಾಮನ್ ಅದ, ಎಕ್ಸ್ ಒಂದು ಹೊರಗಿಟ್ನಿ, x into x into x x square ಆಯಿತು. ಟ್ವೆಲ್ವ್ ಟ್ವೆಲ್ವ್ ಇಂಟು ಎಕ್ಸ್ ಅಂದರೆ ಟ್ವೆಲ್ವ್ ಎಕ್ಸ್ ಆಯಿತು. ಎರಡು ಕಡೆ ಮೈನಸ್ ಅದ, ಮೈನಸ್ ಕಾಮನ್ ಇಡ್ತೀನಿ. ಇನ್ನು ಹತ್ತು ಒಂದೂರ ಇಪ್ಪತ್ತರ ಒಂದು ಅವಯವ ತೆಗಿಲಾಕ ಹೋದ್ರೆ ಅದರ ಹತ್ತೊಂದು ಐತಿ, ಹೌದು. ಹತ್ತು ಹತ್ತು ಗುಂಡ್ಲೆ ಹನ್ನೆರಡು ಅಂದ್ರೆ ಒಂದೂರ ಇಪ್ಪತ್ತು ಆಗ್ತದೆ. ಅಂದರೆ ಹತ್ತು ಕಾಮನ್ ಇಲ್ಲಿ ಹೊರಗೆ ಬರ್ತದೆ. ಹತ್ತು ಎಕ್ಸ್, ಇಲ್ಲಿ ಎಕ್ಸ್ ಎರಡಿಲ್ಲ, ಅದಕ್ಕೆ ಒಳಗೆ ಇಟ್ನಿ. ಇಲ್ಲಿ ನಮಗೆ ಮೈನಸ್ ಒಂದೂರ ಇಪ್ಪತ್ತು ಬರ್ಬೇಕಾಯ್ತಂದ್ರೆ ಪ್ಲಸ್ ಇಡ್ತೀನಿ. ಹನ್ನೆರಡು is equal to zero, ಹೌದು. Minus ten x minus into plus minus ಹನ್ನೆರಡು ಹತ್ತಲೆ ನೂರ ಇಪ್ಪತ್ತು, ಮೈನಸ್ ಒಂದೂರ ಇಪ್ಪತ್ತಾಯಿತು. ಈಗ ನಮಗೇನು ಬಂತು? ಎಕ್ಸ್ ಮೈನಸ್ ಟೆನ್ ಒಂದು ಅವಯವ ಒಂದು ಕೌನ್ಸ್ನಲ್ಲಿ ಕಾಮನ್ ಇದ್ದಿದ್ದು ಎಕ್ಸ್ ಪ್ಲಸ್ ಟ್ವೆಲ್ವ್ ಮತ್ತೊಂದು ಕೌನ್ಸ್ನಲ್ಲಿ is equal to zero ಆಯಿತು. ಈಗ x minus ten is equal to zero ಅಥವಾ x plus twelve is equal to zero ಆಯಿತು. ಇದು ಆದ ನಂತರ therefore x is equal to ten, minus ten ಈ ಕಡೆ ತನ ಪ್ಲಸ್ ಟೆನ್ ಆಯಿತು, ಅಥವಾ x is equal to minus twelve ಆಯಿತು. ಅಂದರೆ x is equal to minus twelve ಆಯಿತು. ಆದರೆ ಇಲ್ಲಿ ಪ್ಲಸ್ ಇದ್ದು ಆ ಕಡೆ ಮೈನಸ್ ಟ್ವೆಲ್ವ್ ಆಯಿತು. ಆದರೆ ಮೈನಸ್ ಟ್ವೆಲ್ವ್ ಇದು ಮೈನಸ್ ಇಲ್ಲಿ ಇರೋದ್ರಿಂದ ಮೈನಸ್ ಇದು ನೈಸರ್ಗಿಕ ಸಂಖ್ಯೆ ಅಲ್ಲ, ಹೌದು. Therefore minus twelve x equal minus twelve ಇದು ನೈಸರ್ಗಿಕ ಸಂಖ್ಯೆ ಅಲ್ಲ, ನೈಸರ್ಗಿಕ ಸಂಖ್ಯೆ ಅಲ್ಲ, ನೈಸರ್ಗಿಕ ಸಂಖ್ಯೆ ಅಲ್ಲ ಅಂದ್ಬಳಕ ಆದ್ದರಿಂದ ಎಕ್ಸ್ is to ten ಏನಾಯಿತು? ಕರೆಕ್ಟ್ ಆಯಿತು. ಎಕ್ಸ್ is ten ಅಂದಾಕ್ರೆ ಎಕ್ಸ್ ಅಂದೆ ಅಂದರೆ ಏನಂದಿದೆ ನಾವು? ಮೊದಲನೇ ನೈಸರ್ಗಿಕ ಸಂಖ್ಯೆ ಎಕ್ಸ್, ಆ ಸಂಖ್ಯೆಗಳನ್ನು ಕಂಡು ಹಿಡಿಯಿರಿ ಅಂತಂದಾನ. ಆದ್ದರಿಂದ ಮೊದಲನೇ ನೈಸರ್ಗಿಕ ಸಂಖ್ಯೆ is equal to ten. ಆದ್ದರಿಂದ ಮೊದಲನೇ ನೈಸರ್ಗಿಕ ಸಂಖ್ಯೆ ಮೊದಲನೇ ನೈಸರ್ಗಿಕ ಸಂಖ್ಯೆ ಸಂಖ್ಯೆ is equal to ten. ಹಾಗಾದರೆ ಎರಡನೇ ನೈಸರ್ಗಿಕ ಸಂಖ್ಯೆ ಏನಂದಿದೆ ನಾವು? X plus two. ಆದ್ದರಿಂದ ಕ್ರಮಾಗತ ಎರಡನೇ ಸಮನೈಸರ್ಗಿಕ ಸಂಖ್ಯೆ ಎರಡನೇ ಕ್ರಮಾಗತ ಸಮನೈಸರ್ಗಿಕ ಸಂಖ್ಯೆ is equal to ಏನದ? ಎಕ್ಸ್ ಪ್ಲಸ್ ಟು ಅದು.
ಎಕ್ಸ್ ಪ್ಲಸ್ ಟು ಅದ is equal to X ಎಷ್ಟು ten plus two is equal to twelve. ಎರಡನೇ ಕ್ರಮಾಗತ ಸಮನೈಸರ್ಗಿಕ ಸಂಖ್ಯೆ ಎಷ್ಟು ಬರ್ತಪ್ಪ ಅಂದ್ರೆ ಟ್ವೆಲ್ವ್. ಈ ರೀತಿಯಾಗಿ ಇದನ್ನು ಬಿಡಿಸೋದು. ಇಲ್ಲಿ ಏನದಂದ್ರೆ ನಮ್ಮ ತಾಳೆ ಹಾಕಿ ನೋಡ್ಬೋದು. ಇವೆರಡು ಸಮಾನ ಸಂಖ್ಯೆಗಳ ವರ್ಗಗಳ ಬೇರೀಜು ಅಂದ ವರ್ಗಗಳ ಬೇರೀಜು ಅಂದಾಕ್ರೆ ಹತ್ತರ ವರ್ಗ ನೂರು, ಹನ್ನೆರಡು ವರ್ಗ ಒಂದೂರ ನಲವತ್ನಾಲ್ಕು, ಒಂದೂರ ನಲವತ್ನಾಲ್ಕು ಒಂದು ನೂರು ಅಂದ್ರೆ ಎರಡುನೂರ ನಲವತ್ನಾಲ್ಕು. ಇಲ್ಲಿ ನಮ್ಗೆ ಎರಡುನೂರ ನಲವತ್ನಾಲ್ಕು ಅದ. ಈ ರೀತಿಯಾಗಿ ನಮ್ಗೆ ತಾಳೆ ಹಾಕಿ ನೋಡ್ಲಿಕ್ಕೆ ಬರ್ತದೆ. ಈ ರೀತಿಯಾಗಿ ವರ್ಗ ಸಮೀಕರಣದ ಉಪಯೋಜನೆಯನ್ನು ನಾವು ಮಾಡಿಕೊಳ್ಳಲು ಬರುವುದು. ಇದೇ ರೀತಿಯಾಗಿ ಉಳಿದ ಉದಾಹರಣೆಗಳನ್ನು ನಾಳೆ ಮತ್ತೆ ನೋಡೋಣ.